SNR ನಿನ್ನೆ ಒಂದು ಅವ್ಯವಸ್ಥೆ ಆಗಿತ್ತು, AC ಕೆಟ್ಟೋಗ್ಬಿಟ್ಟು.
ಹ್ಞೂ ಇಲ್ಲ, ರೆಡಿ ಮಾಡಿಸ್ತು.
ಅಲ್ಲ, ಒಂದು ವಾರದಿಂದ ಅದು ಹಂಗೆ ಪೆಂಡಿಂಗ್.
ಒಂದು ವಾರ ಇಲ್ಲ ಸರ್, ಸುಮ್ಮನೆ ಯಾರೋ ಹೇಳ್ತಾರೆ ಒಂದು ವಾರ ಇದು ಅಂತ.
ನಿನ್ನೆ ಪರದಾಡೋ
ಎಲ್ಲ ಸುಮ್ಮನೆ ನಾನು ಹೇಳ್ತೀನಿ ನೋಡಿ, ಎಲ್ಲ ನಾನು ಫಾಲೋಅಪ್ ಮಾಡ್ತೀನಿ ಸರ್.
ಸರ್, ಇಲ್ಲ ವಾರ ಇಲ್ಲ ಅಂದ್ರೂ ಒಂದು ಮಿನಿಮಮ್ 3-4 ಡೇಸ್ ಅಂತೂ ಆಗಿದೆ.
ನಿನ್ನೆ ಮಾತ್ರ.
ನೋಡಿ, ಇದು ಎಲ್ಲ ನನಗೆ ಮೆಸೇಜ್ಗಳು ಹಾಕಿರೋದು, ನಾನು ರಿಪ್ಲೈ ಮೆಸೇಜ್ಗಳು ಹಾಕಿರೋದು ಎಲ್ಲ ಇದೆ ನೋಡಿ, ಎಲ್ಲ ರೆಡಿಯಾಗಿದೆ ನೋಡಿ ಸರ್.
ನಿನ್ನೆ ಬೆಳಗ್ಗೆ ಕರೆಂಟಿನ ಪ್ರಾಬ್ಲಮ್ ಆಗಿತ್ತು.
ಶಾರ್ಟ್ ಸರ್ಕ್ಯೂಟ್ ಸ್ವಲ್ಪ ಇದಾಗಿ ಆಯಿತು, ಎಲ್ಲ ರೆಡಿಯಾಗಿದೆ, ಎಲ್ಲ ತೆಗೆದು ಎಲ್ಲ ರಿಪೇರಿ ಮಾಡಿಸಿ ಎಲ್ಲ ಮಾಡಿಸಿದ್ದು ನೋಡಿ, ಎಲ್ಲ ರೆಡಿ ಮಾಡಿಸ್ಬಿಟ್ಟಿದ್ದೀನಿ.
ಸರಿ.
ಎಲ್ಲ ಫಾಲೋಅಪ್ ಮಾಡ್ತಾ ಇರ್ತೀನಿ ಸರ್. ನೋಡಿ ಸರ್, ಇಲ್ಲಿ ಫಾಲೋಅಪ್ ಮಾಡಿ ಏನೇನು ಹೆಂಗೆ ಹೆಂಗೆ ಪಬ್ಲಿಕ್ ನನಗೆ ಮೆಸೇಜ್ ಹಾಕಿರೋದನ್ನ ನಾನು ಫಾರ್ವರ್ಡ್ ಮಾಡಿ ಅಲ್ಲಿಂದ ರಿಪ್ಲೈ ಮಾಡ್ಕೊಂಡು ಅದೆಲ್ಲ ನಾನು ಫಾಲೋಅಪ್ ಮಾಡ್ತಾನೇ ಇರ್ತೀನಿ, ಯಾವುದು ಸುಮ್ಮನೆ ಇರೋದು. ಹಂಗೂ ಏನಾದರೂ ಅಲ್ಲಿ ಎಸಿಗಳು ಏನಾದರೂ ಪ್ರಾಬ್ಲಮ್ ಇದ್ದರೆ ನಾನು ಹಾಕ್ಸ್ಕೊಡ್ತೀನಿ ಎಸಿ. ನಾನು ಹೇಳಿದ್ದೀನಿ, ನಮ್ಮ DSಗೆ ಹೇಳಿದ್ದೀನಿ, ಇಲ್ಲ DSಗೆ ಹೇಳಿದ್ದೀನಿ, ಕೆಟ್ಟೋಗಿರೋದಿದ್ರು ಯಾವ್ದಾದ್ರು ಹೊಸ ಎಸಿಗಳು ಹಾಕ್ಬೇಕಂದ್ರೂ ಹಾಕ್ಸೋಣ, ಇಮ್ಮಿಡಿಯೇಟ್ ಹಾಕ್ಸೋಣ, ಅದಕ್ಕೆ ಇವತ್ತು ಹೇಳಿದ್ರೆ ಸಾಯಂಕಾಲನೇ ಹಾಕ್ಸೋಣ ಅಂತಲೂ ಹೇಳಿದ್ದೀನಿ ನಾನು.
ಇರೋದನ್ನ ರಿಪೇರಿ ಮಾಡೋದು.
ನಮಗೆ ಮಾಹಿತಿ ಕೊಡೋದು ಅಫಿಷಿಯಲ್ಸ್ ಜವಾಬ್ದಾರಿ. ನಮಗೆ ಮಾಹಿತಿ ಕೊಟ್ಟಾಗ ನಾವು ಇಮಿಡಿಯೇಟಾಗಿ ಕೆಲಸವನ್ನು ಮಾಡ್ಕೊಡ್ತೀವಿ.